ಒಂದು ವೀಕಿಂದ ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೆ, ಬ್ಯಾಂಗ್ಳೂರಲ್ಲಿ ಬಿ ಎಮ್ ಟಿ ಸಿ ಬಸ್ಗಾಗಿರ್ಬೋದು, ಆ ಥರ ತುಂಬ ಕೇಸಸ್ ಆಗ್ತಾ ಇದೆ. ಅಂದರೆ ಹೋಗೋ ಗಾಡಿಗೆ ಗುದ್ಬಿಡೋದು, ಈ ಥರ accident ಆಗಿ ತುಂಬ ಜನ ಪ್ರಾಣ ಕಳ್ಕೊತಾ ಇದ್ದಾರೆ ಅಂತ ಒಂದು ವೀಕಿಂದ ನೋಡ್ತಾ ಇದ್ದೆ. ಬಟ್ ಇವತ್ತು ಮಾರ್ನಿಂಗ್ mysore ಅಲ್ಲೂ ಒಂದು ಇದೇ ಥರನೇ ಆಗಿದೆ ಕೇಸ್. ಸೊ ಇದರಲ್ಲೂ ಕೂಡ government bus ಒಂದು scootyಗೆ ಗುದ್ದಿ ಆ ವ್ಯಕ್ತಿ ಸತ್ತೋಗಿದ್ದಾರೆ. ಈಗ ಜಸ್ಟ್ ಅಷ್ಟೇ ನಾನು ಒಂದು ವೀಡಿಯೋ ನೋಡಿದೆ, ನನ್ನ ಕಸಿನ್ ಕಳಿಸಿದ್ರು ಅಂತ. ತುಂಬ ನೋಡ್ತಾ ಇದ್ರೆ ಭಯಂಕರವಾಗಿದೆ. ಗಾಡಿ ತೊಗೊಂಡು ಆಚೆ ಕಡೆಗೆ ಹೋಗ್ಬಾರ್ದು ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಸೊ ನೀವು ಅಷ್ಟೇ ಆಚೆ ಕಡೆ ಹೋ ಓಡಾಡುವಾಗ ತುಂಬ ಕೇರ್ಫುಲ್, ಎಷ್ಟು ಕೇರ್ಫುಲ್ ಆಗಿದ್ರೂ ಸಾಲೋದಿಲ್ಲ. ಆದಷ್ಟು ಸೈಡಲ್ಲೇ ಹೋಗಿ, ಯಾರೂ ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಗರ್ಲ್ಸ್ ಮತ್ತು ವುಮೆನ್ಸ್ ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಸೈಡಲ್ಲೇ ಹೋಗಿ ಹಿಂದೆ ಮುಂದೆ ನೋಡಿಕೊಂಡು ಮೈಯೆಲ್ಲ ಕಣ್ಣಾಗಿರಬೇಕು ಗಾಡಿ ಓಡಿಸುವಾಗ. government ಬಸ್ಸಲ್ಲೇ ಇಷ್ಟೊಂದು ಕೇಸಸ್ ಆಗ್ತಾಯಿದೆ. ಗೊತ್ತಿಲ್ಲ ಅವ್ರು ಏನು ಕುಡ್ದು ಗಾಡಿ ಓಡಿಸ್ತಾರೋ ಅಥವಾ ಬೇಕಂತಲೇ ಗುದ್ದಿಸ್ತಾರೋ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಹುಷಾರಾಗಿರ್ಬೇಕು ನಾವು ಗಾಡಿ ಓಡಿಸೋರು.